ಶಾಸಕ ಸಂಗಮೇಶ್ ಪುತ್ರನ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಾರ್ಯಕರ್ತರು ಮಣ್ಣು ತೆಗಿತಾ ಇರುವುದು ನಿಜ. ಈ ಅಧಿಕಾರಿ ಅವರ ಬಳಿ ಲಂಚ ಕೇಳಿದ್ದಾರೆ, ಹಾಗಾಗಿ ನನ್ನ ಮಗ ಸಿಟ್ಟಲ್ಲಿ ಬೈದಿದ್ದಾನೆ. ಸುಮ್ಮ ಸುಮ್ಮನೆ ಬೈಯೋದಕ್ಕೆ ನಮಗೇನು ಹುಚ್ಚ ಅಂತ ಪ್ರಕರಣದ ಕುರಿತಂತೆ ಶಾಸಕ bk sangamesh ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೌದು, ಶಾಸಕ ಸಂಗಮೇಶ್ ಪುತ್ರನ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋದಾದ್ರೆ ನಮ್ಮ ಕಾರ್ಯಕರ್ತರು ಮಣ್ಣು ತೆಗಿತಾ ಇರೋದು ನಿಜ, ಸುಮ್ ಸುಮ್ಮನೆ ಬೈಯೋದಕ್ಕೆ ನಮಗೇನು ಹುಚ್ಚ ಅಂತ ಪ್ರಕರಣದ ಕುರಿತಂತೆ ಶಾಸಕ bk sangamesh ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಕ್ರಮ ಮರಳು ದಂಧೆ ತಡೆಗೆ ಮಹಿಳಾ ಅಧಿಕಾರಿ ಮುಂದಾಗಿದ್ರು. ಅವಾಚ್ಯ ಪದಗಳಿಂದ ನಿಂದಿಸಿದ್ದಾರೆ ಶಾಸಕ ಸಂಗಮೇಶ ಪುತ್ರ. ಭದ್ರಾವತಿ ಶಾಸಕ ಸಂಗಮೇಶ ಪುತ್ರನ ದರ್ಪದ ಕುರಿತಂತೆ ವಿಡಿಯೋ ಕೂಡ ವೈರಲ್ ಆಗಿದೆ.
ಮತ್ತೆ ನೀವು ಅಲ್ಲಿಗೆ
ಆ
ನೀವಲ್ಲಿ ಡಕಾಯಿ ಮಾಡ್ತೀರಿ ನೀವು ಅಲ್ಲಿ.
ಏನ್ ಮಾಡ್ತಾ ಇದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ಹೌದಾ? ನಿಮ್ಗೆ ತಾಕತ್ತಿದ್ರೆ ಅಕ್ಷರ ಅಲ್ಲ ಅಲ್ಲ ಅಲ್ಲೇ ಹೇಳ್ತೀನಿ, ಹೇಳ್ತಾ ಬರೀ ಹೇಳ್ತೀನಿ ಹೇಳ್ರಿ.
ಹಾ ಹಾ ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಅಕ್ಷರ ಅಲ್ಲ ಅಲ್ಲೇ ನೀವು ಅಲ್ಲಿ ಇರ್ತೀರ
ಬಸವಣ್ಣ ಮಾಡ್ತಾ ಮೇಡಮ್, ಬಸವಣ್ಣ.
ಹಾ ಹಾ
ನೀವು ಇರ್ತೀರ ನೀವು
ಹೇಳಿ ಹೇಳಿ.
ಏನ್ ಮಾಡ್ತೀರಿ ಮೇಡಮ್? ಮೇಡಮ್ ಏನ್ ಕಳ್ತನ ಮಾಡ್ತಿದೀವ
ಏ ಹೇಳ್ತೀನಿ, ಹೇಳ್ತೀನಿ. ಹಲೋ,
ಹೇಳಿ.
ಅಣ್ಣ?
ನೀ ಆಯ್ತು, ಅಲ್ಲೇ ಹೇಳ್ತೀನಿ. ನಮ್ಮ ಹುಡುಗ ಬರ್ತಾರೆ, ಕಳಿಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಒಂಚೂರು. ಮೇಡಮ್ ಮಾತಾಡಿ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ
ಅವ್ರಿಗೆ ಲೋಡ್ಸ್ಬೇಕು ಹೇಳ್ತೀನಿ, ಲೋಡ್ಸ್ಬೇಕು ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ
ಅವ್ರಿಗೆ ಮೆಟ್ಟ ಹೊಡ್ತೀನಿ ಹೇಳ್ತೀನಿ. ಅವ್ರ ಬರ್ತಾರೆ.
ಮೇಡಮ್.
ಇವರೇ ನೆಟ್ಟಗ್ ಮಾತಾಡಿ.
ಏಯ್, ನಿಮ್ಮ ಅವನ ನಡಿ ಬಂದ.
ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ಲಿ ಏಯ್ ಅಲ್ಲ, ಏ ಕಳ್ಸಿದ್ದೀನಿ. ನಿಮ್ಮ ಅವನ್ ನೀವು ರೋಗ
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ನೀವೇನು ಡಕಾಯಿ ಮಾಡ್ತಾ ಮತ್ತೆ ನೀವು ಅಲ್ಲಿ
ಆ
ನೀವಲ್ಲಿ ಡಕಾಯಿ ಮಾಡ್ತೀರಿ ನೀವು ಅಲ್ಲಿ.
ಏನ್ ಮಾಡ್ತಾ ಇದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ಹೌದಾ? ನಿಮ್ಗೆ ತಾಕತ್ತಿದ್ರೆ ಅಕ್ಷರ ಅಲ್ಲ ಅಲ್ಲ ಅಲ್ಲೇ ಹೇಳ್ತೀನಿ, ಹೇಳ್ತಾ ಬರೀ ಹೇಳ್ತೀನಿ ಹೇಳ್ರಿ.
ಹಾ ಹಾ ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಅಕ್ಷರ ಅಲ್ಲ ಅಲ್ಲೇ ನೀವು ಅಲ್ಲಿ ಇರ್ತೀರ
ಬಸವಣ್ಣ ಮಾಡ್ತಾ ಮೇಡಮ್, ಬಸವಣ್ಣ.
ಹಾ ಹಾ
ನೀವು ಇರ್ತೀರ ನೀವು
ಹೇಳಿ ಹೇಳಿ.
ಏನ್ ಮಾಡ್ತೀರಿ ಮೇಡಮ್? ಮೇಡಮ್ ಏನ್ ಕಳ್ತನ ಮಾಡ್ತಿದೀವ
ಹೇಳ್ತೀನಿ. ಹಲೋ,
ಹೇಳಿ.
ಅಣ್ಣ?
ನೀ ಆಯ್ತು, ಅಲ್ಲೇ ಹೇಳ್ತೀನಿ. ನಮ್ಮ ಹುಡುಗ ಬರ್ತಾರೆ, ಕಳಿಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಒಂಚೂರು.
ಮೇಡಮ್ ಮಾತಾಡಿ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ಲೋಡ್ಸ್ಬೇಕು ಹೇಳ್ತೀನಿ, ಲೋಡ್ಸ್ಬೇಕು ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಣ್ಣ, ಮಾತಾಡೋಣ ಹಂಗೆ ಇದಾರೆ
ಅವ್ರಿಗೆ ಮೆಟ್ಟ ಹೇಳ್ತೀನಿ. ಅಡ್ಡಿಸ್ ಬರ್ಸಕ್ಕೆ.
ಮೇಡಮ್.
ಇವ್ರೇ ನೆಟ್ಟಿಗ್ ಮಾತಾಡಿ.
ಏಯ್, ನಿಮ್ಮ ಅವನ್ ನಡಿ
ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏಯ್, ಅಲ್ಲ, ಏ ಕಳ್ಸಿದ್ದೀನಿ. ನಿಮ್ಮ ಅವನ್ ನೀವು ರೋಗ.
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ನೀವೇನು?
ಅಕ್ರಮ ಮರಳು ದಂಧೆ ತಡೆಯೋದಕ್ಕೆ ಹೋದಂತಹ ಮಳಿ ಮಹಿಳಾ ಅಧಿಕಾರಿಯನ್ನ ಶಿವಮೊಗ್ಗದ ಭದ್ರಾವತಿ ಶಾಸಕ bk sangamesh ಪುತ್ರ basavesh ಅವರು ನಿಂದಿಸಿರುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆ ವಿಡಿಯೋವನ್ನ ನೀವು ಕೂಡ ನೋಡ್ತಾ ಇದ್ದೀರಿ. ನೋಡಿ, ಇವತ್ತು ಬೀಪ್ ಸೌಂಡನ್ನು ಅಷ್ಟು ದೊಡ್ಡ ಮಟ್ಟಕ್ಕೆ ಹಾಕಿದ್ದೀವಿ ಅನ್ನೋದಾದ್ರೆ ನೀವು ಅರ್ಥ ಮಾಡ್ಕೊಳ್ಬಹುದು ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ಮಹಿಳಾ ಅಧಿಕಾರಿಯನ್ನ basavesh ಇಲ್ಲಿ ನಿಂದಿಸಿದ್ದಾರೆ ಅಂತ. ಮತ್ತಲ್ಲಿ ಆ ಮಹಿಳಾ ಅಧಿಕಾರಿ ಹೇಳ್ತಾರೆ, ಒಬ್ಬ ಅಧಿಕಾರಿ ಜೊತೆ ಮಾತಾಡ್ತಾ ಇರೋ ಬಗ್ಗೆ ಪ್ರಜ್ಞೆ ಇರಲಿ ಅಂತ ಅದನ್ನ ಕೇಳಿಸಿಕೊಳ್ಳುವ ವ್ಯವಧಾನ ಕೂಡ ಆ basavesh ಅವರ ಬಳಿ ಇರಲಿಲ್ಲ. ಶಿವಮೊಗ್ಗದ ಭದ್ರಾವತಿ ಶಾಸಕ bk sangamesh ಪುತ್ರ basavesh ಅವರು ಮಹಿಳಾ ಅಧಿಕಾರಿಗೆ ಅವಾಚ್ಯವಾಗಿ ಬಾಯಿಗೆ ಬಂದಂತೆ ಬೈದಿರೋದು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಭದ್ರಾವತಿ ಭದ್ರಾ ನದಿ ತಟದಲ್ಲಿ ನಡೀತಾ ಇರುವಂತಹ ಅಕ್ರಮ ಮರಳು ಗಣಿಗಾರಿಕೆಯ ಮೇಲೆ ಗಣಿ ಇಲಾಖೆಯ ವಿಜ್ಞಾನಿ ಮಧ್ಯರಾತ್ರಿ ದಾಳಿಯನ್ನ ನಡೆಸಿರ್ತಾರೆ. ಈ ವೇಳೆ ನಡೆದಂತಹ ಘಟನೆ ಅದು. ಆ ವಿಡಿಯೋವನ್ನ ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಸದ್ಯ ಈ ಪ್ರಕರಣ ರಾಜಕೀಯ ತಿರುವನ್ನ ಕೂಡ ಪಡೆದುಕೊಳ್ತಾ ಇದೆ. ಬಿಜೆಪಿ ಮತ್ತು ಜೆ ಡಿ ಎಸ್ ಇದನ್ನ ತೀವ್ರವಾಗಿ ಖಂಡಿಸಿದ್ದಾವೆ. ಆದರೆ ನೀವು ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು ಒಬ್ಬ ಮಹಿಳಾ ಅಧಿಕಾರಿಗೆ ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ ಅಂತ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಜೇಸುದಾಸ್ ನೀಡ್ತಾರೆ. ಜೇಸುದಾಸ್, basavesh ಅವರು ಮಹಿಳಾ ಅಧಿಕಾರಿಗೆ ನಿಂದಿಸಿರುವಂತಹ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾಗಿ ಏನೆಲ್ಲ ಬೆಳವಣಿಗೆಗಳು ನಡೆದಿದ್ದಾವೆ, ಇನ್ನು ರಾಜಕೀಯ ತಿರುವನ್ನ ಕೂಡ ಈ ಪ್ರಕರಣ ಪಡೆದುಕೊಂಡಿರೋದು ಏನಿದೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಆ ದಿವ್ಯಾ, ಏನಿದು ಭದ್ರಾವತಿ ಶಾಸಕ bk sangamesh ಅವರ ಪುತ್ರ ಬಸವರಾಜ್ ಅವರು ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ಪ್ರಿಯಾ ಅವರಿಗೆ ಧಮಕಿ ಹಾಕಿರುವಂತಹ ಒಂದು ವಿಡಿಯೋ ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ಹರಿದಾಡ್ತಿರುವಂತದ್ದು. ಈ ಒಂದು ವಿಡಿಯೋ ಈಗ ಜೀ ಕನ್ನಡಕ್ಕೂ ನ್ಯೂಸ್ಗೂ ಕೂಡ ಲಭ್ಯವಾಗಿರುವಂತದ್ದು. ಆ ಒಂದು ವಿಡಿಯೋದಲ್ಲಿ ಎರಡು ವಿಡಿಯೋಗಳಿದಾವೆ. ಎರಡು ವಿಡಿಯೋಗಳಲ್ಲಿ ಬಸವರಾಜ್ ಅವರು ಹೆಸರು ಹೇಳ್ಕೊಂಡು ಮಾಡಿದ್ದಾರೆ ಅಂತ ಹೇಳಾಗ್ತಿರೋ ಒಂದು ವಿಡಿಯೋ, ಬಸವರಾಜರೇ ಮಾತಾಡ್ತಿದಾರೆ ಅಂತ ಹೇಳ್ತಿರೋ ಒಂದು ವಿಡಿಯೋ. ಇವೆಲ್ಲ ಅನಾಲಿಸಿಸ್ ಮಾಡಿದ್ರೆ ಇದು ಎಲ್ಲೋ ಒಂದು ರೀತಿಯ ಮೇಲ್ನೋಟಕ್ಕೆ ಬಸವರಾಜೇ ನೇರವಾಗಿ ಮಾತಾಡಿರುವಂತದ್ದು ಇಲ್ಲಿ ಸ್ಪಷ್ಟವಾಗ್ತಿರೋಂಥದ್ದು. ಈ ಒಂದು ವಿಡಿಯೋ ಎಫ್ ಎಸ್ ಎಲ್ ಗೆ ಏನಾದ್ರು ಕಳಿಸಿದ್ರೆ ಅದು ಆಡಿಯೋ ಯಾರ್ದು ಅನ್ನೋದು ಸ್ಪಷ್ಟವಾದಂತದ್ದು ವಿಚಾರ. ಅದೊಂದು ಪ್ಯಾಟರ್ನ್ ಆಯ್ತು ಅಂದ್ರೆ, ಒಬ್ಬ ಮಹಿಳಾ ಅಧಿಕಾರಿಗೆ ಏನು ಸೊಂಟದ ಕೆಳಗಿನ ಭಾಷೆಯನ್ನ ಬಳಸಿ ಆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವ್ರನ್ನ ಮಾತಾಡಿರುವಂತದ್ದು ಈಗ ವ್ಯಾಪಕವಾದಂತಹ ಒಂದು ಆಕ್ರೋಶಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಬ್ಬ ಮಹಿಳಾ ಅಧಿಕಾರಿ ಏನೋ ಶಿವಮೊಗ್ಗ ಗ್ರಾಮಾಂತರ ಭಾಗದಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ನಡೀತಿರುವಂತ ಒಂದು ಖಚಿತ ಮಾಹಿತಿ ಮೇರೆಗೆ ಮಧ್ಯರಾತ್ರಿ ಆ ಮಹಿಳಾ ಅಧಿಕಾರಿಯೊಬ್ರು ಯಾವುದೇ ಪೊಲೀಸ್ ಪ್ರೊಟೆಕ್ಷನ್ ಇಲ್ಲದೆ ಹೋಗಿ ಒಂದು ಧೈರ್ಯದಿಂದ ಆ ಒಂದು ಆ ಮರಳು ಗಣಿ ಅಕ್ರಮ ಗಣಿಗಾರಿಕೆ ತಡೆಯುವಂತ ನಿಟ್ಟಿನಲ್ಲಿ ಹೋದಂತ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಏನು ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಿದ್ದಂತಹ ದಂಧೆಕೋರರು ಆ ಎಂ ಎಲ್ ಎ ಭದ್ರಾವತಿ ಶಾಸಕ bk sangamesh ಅವರ ಪುತ್ರ ಬಸವರಾಜಗೆ ಮಾತಾಡಿ ಮೇಡಮ್ ಅಂತೇಳಿ ಕೊಟ್ಟಾಗ ಆತ ಏನು ಆ ಪಾನಮತ್ತನಾಗಿದ್ನೋ ಅಥವಾ ಡ್ರಗ್ ಅಡಿಕ್ಟ್ ಆಗಿದ್ನೋ ಗೊತ್ತಿಲ್ಲ, ಆ ಆತ ಬಳಸಿರಂತ ಒಂದು ಭಾಷೆ ತುಂಬಾ ಅವಾಚ್ಯವಾಗಿ ಬಳಸಿರಂತ ಒಂದು ಭಾಷೆ ಆ ಪ್ರಿಯಾ ಮೇಡಮ್ ಅವರಿಗೆ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ನೋವಾಗಿರೋಂಥದ್ದು.
ಹ್ಮ್
ಈ ಒಂದು ವಿಚಾರದಲ್ಲಿ ಈಗ ಆ ಮಹಿಳಾ ಆಯೋಗ ಕೂಡ ಅವ್ರು ದೂರು ಕೊಡ್ಬೇಕಂತ ಮಾಡಿದ್ರೆ ಅವರ ಮೇಲಿನ ಅಧಿಕಾರಿಗಳಿಗೆ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಒಂದು ವಿಚಾರದಲ್ಲಿ ಜಿಲ್ಲಾಡಳಿತ, ಯಾಕಂದ್ರೆ ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ ಜಿಲ್ಲಾಡಳಿತಕ್ಕೂ ಕೂಡ ವ್ಯಾಪ್ತಿ ಒಳಪಡುವಂತ ಹಿನ್ನೆಲೆಯಲ್ಲಿ ಡಿ ಸಿ ಅವರು ಇದನ್ನ ಯಾವ ರೀತಿಯಾಗಿ ಸ್ಟೆಪ್ ತಗೊಂತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಮತ್ತೆ ಅಲ್ಲದೆ ಈ ಒಂದು ವಿಚಾರದಲ್ಲಿ ಸುಮೋಟೋ ಕೇಸ್ ದಾಖಲು ಮಾಡ್ಕೊಳ್ಳೋದು ವಿಚಾರದಲ್ಲೂ ಕೂಡ ಪೊಲೀಸ್ ಇಲಾಖೆ ಈಗ ನಿರ್ಧಾರ ಮಾಡಿದೆ. ಒಂದ್ ರೀತಿಯಲ್ಲಿ ಬಸವರಾಜು ಕೇವಲ ಮಹಿಳಾ ಇದು ಅಧಿಕಾರಿಗೆ ಅಷ್ಟೇ ಅಲ್ಲದೆ ಈ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಏಕವಚನದಲ್ಲಿ ಮಾತಾಡ್ತಾರೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ.
ಹ್ಮ್
ಭದ್ರಾವತಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡದಂತ ನಿಟ್ಟಿನಲ್ಲಿ ಒಂದು ವ್ಯವಸ್ಥೆ ರೂಪಿತವಾಗಿದೆ. ಅದು ರಿಪಬ್ಲಿಕ್ ಆಫ್ ಭದ್ರಾವತಿ ಆಗಿದೆ ಅನ್ನೋ ಒಂದು ವಿಚಾರದಲ್ಲೂ ಕೂಡ ವ್ಯಾಪಕವಾದಂತಹ ಮಾತುಗಳಲ್ಲಿ ಕೇಳಿ ಬರ್ತಾರಂತದ್ದು. ಭದ್ರಾವತಿಯಲ್ಲಿ ಎಲ್ಲಾ ಅಕ್ರಮ ದಂಧೆಗಳಿಗೂ ಕೂಡ ಏನು sangamesh ಪುತ್ರ ಬಸವರಾಜನ ಮೂಲವಾಗಿ ಇರುವಂತ ವ್ಯಕ್ತಿ ಪ್ರತಿದಿನ ಅವರಿಗೆ ಇಸ್ಪೀಟು, ಓಸಿ ಮತ್ತೆ ಮರಳು ಗಣಿಗಾರಿಕೆ ಅಂತ ಲಕ್ಷಾಂತರ ರೂಪಾಯಿ ಆದಾಯ ಬರ್ತಿದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್
ಈ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಏನು ಮಧು ಬಂಗಾರಪ್ಪ ಅವರು ಇದ್ದಾರೆ, ಅವ್ರು ಯಾವ ಸ್ಟೆಪ್ ತಗೊಂತಾರೆ ಅನ್ನೋದು ಕೂಡ ಎದುರು ನೋಡ್ಬೇಕಾಗಿದೆ. ದಿವ್ಯಾ,
ಅಲ್ಲ, ರಾಜ್ಯದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಜೇಸುದಾಸ್, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಮಹಿಳಾ ಅಧಿಕಾರಿಗಳಿಗೆ ಗೌರವ ಇಲ್ಲ ಅನ್ನುವಂಥದ್ದು. ಆದರೆ ಎಷ್ಟರ ಮಟ್ಟಿಗೆ ಇಲ್ಲಿ ಶಾಸಕರು ಮಾತಾಡಿದ್ದಾರೆ ಅನ್ನೋದಾದ್ರೆ, ಅಧಿಕಾರಿ ಲಂಚ ಕೇಳಿದ್ದಾರೆ, ಆಗ ಸಿಟ್ಟು ಬಂದಿದೆ, ಅದಕ್ಕೆ ಬೈದಿರೋದು ಅಂತಾರಲ್ಲ, ಇದನ್ನ ಹೆಂಗೆ ಅಂತ?
ವ್ಯವಸ್ಥೆ ಒಂದ್ ರೀತಿಯಲ್ಲಿ ಭದ್ರಾವತಿ ಎಸ್ಪೆಷಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದ್ ರೀತಿಯ ರಾಜಕೀಯ ವ್ಯವಸ್ಥೆ ಆದ್ರೆ ಭದ್ರಾವತಿ ರಾಜಕೀಯ ವ್ಯವಸ್ಥೆನೇ ಬೇರೆ ಇದೆ ದಿವ್ಯಾ ಇಲ್ಲಿ. ಯಾಕೆಂತಂದ್ರೆ ಭದ್ರಾವತಿಯಲ್ಲಿ ಏನಾಗ್ತಿದೆ ಅಂತಂದ್ರೆ bk sangamesh ಅವರ ಆಡಳಿತಕ್ಕಿಂತನೂ ಅವರ ಪುತ್ರರ ಆಡಳಿತ ಇಲ್ಲಿ ನೇರವಾಗಿ ಇಲ್ಲಿ ಕಾಣ್ತಾರಂತದ್ದು ವ್ಯವಸ್ಥಿತವಾಗಿ ನಾವು ನೋಡ್ಬೋದು.
ಹ್ಮ್ ಓಕೆ ಹ್ಮ್
ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಬಸವರಾಜು ನೇರವಾಗಿ ತಾನೇ ಶಾಸಕ ಅಂತ ಬಿಂಬಿಸ್ಕೊಂಡು ಎಲ್ಲ ಅಧಿಕಾರಿಗಳನ್ನ ನಿಯಂತ್ರಣ ಮಾಡ್ಕೊಂಡು ತಿಂಗಳ ಮಾಮೂಲು ಫಿಕ್ಸ್ ಮಾಡ್ಕೊಂಡಿರುವಂತದ್ದು, ಮತ್ತೆ ಮಹಿಳಾ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಅಶ್ಲೀಲವಾದಂತ ಮೆಸೇಜ್ ಕಳಿಸ್ತಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ.
ಹ್ಮ್
ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪೊಲೀಸ್ ಇಲಾಖೆ ಈ ವಿಚಾರದ ಗಂಭೀರವಾಗಿ ತಗೊಂಡು ಮತ್ತೆ ಸರ್ಕಾರ ವ್ಯವಸ್ಥೆ, ಯಾಕಂದ್ರೆ ಇನ್ನೊಂದು ಬಹುಮುಖ್ಯವಾಗಿ ಹೇಳ್ಬೇಕಂದ್ರೆ bk sangamesh ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಶಾಸಕರ ವಲಯದಲ್ಲಿ ಅವರು ಕೂಡ ಒಬ್ರು.
ಹ್ಮ್ ಹ್ಮ್
ಸಿಎಂ ಸಿದ್ದರಾಮಯ್ಯ ಆಪ್ತನ ಪುತ್ರ ಈ ಈ ರೀತಿ ಕೆಲಸ ಮಾಡ್ತಾರೆ ಅಂತಂದಾಗ ಈ ಒಂದು ವಿಚಾರದಲ್ಲಿ ಸರ್ಕಾರನು ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕಾಗತ್ತೆ ದಿವ್ಯಾ.
ರೈಟ್. ಇನ್ನು ಅಕ್ರಮ ಮರಳುಗಾರಿಕೆ ಅನ್ನೋದು ಆ ಭಾಗದಲ್ಲಿ ಎಗ್ಗಿಲ್ಲದೆ ಯಾವಾಗಿಂದ ನಡೀತಾ ಇದೆ ಅನ್ನೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ? ಮತ್ತು ಒಬ್ಬ ಮಹಿಳಾ ಅಧಿಕಾರಿಯಾಗಿ ಇದನ್ನ ರೇಡ್ ಮಾಡಿದ್ದಾರೆ. ಸೊ ಈ ಈ ಒಂದು ಪ್ರೊಟೆಕ್ಷನ್ ತಗೊಂಡು ಹೋಗ್ಬೋದಾಗಿತ್ತು ಮತ್ತು ಕಾನೂನಾತ್ಮಕವಾಗಿ ಆ ಮಹಿಳಾ ಅಧಿಕಾರಿ ಮುಂದೆ ಯಾವ ರೀತಿಯ ಸ್ಟೆಪ್ ತಗೋತಾರೆ, ಇದ್ರ ಬಗ್ಗೆ ಏನಿದೆ ಜೇಸುದಾಸ್ ಮಾಹಿತಿ?
ಆ ದಿವ್ಯಾ, ಶಿವಮೊಗ್ಗ ಗ್ರಾಮಾಂತರ ಭಾಗದಲ್ಲಿ ಸುಮಾರು ಮೂವತ್ತು ಪಾಯಿಂಟ್ಗಳಲ್ಲಿ ಇಲ್ಲಿಗಲಿ ಮರಳು ಗಣಿಗಾರಿಕೆ ನಡೀತಾ ಇರೋಂಥದ್ದು.
ಓಹೋ ಹ್ಮ್ ಹ್ಮ್ ಹ್ಮ್
ಮೂವತ್ತು ಪಾಯಿಂಟ್ಗಳಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ ನಿಯರ್ಲಿ ತೊಂಬತ್ತು ಲಕ್ಷದಿಂದ ಒಂದು ಕೋಟಿ ಆದಾಯ ನಷ್ಟ ಆಗ್ತಾ ಇದೆ.
ಹ್ಮ್
ಲೀಗಲ್ ಕ್ವಾರಿಗಳಿಗೆ ಪರ್ಮಿಷನ್ ಕೊಡೋದಕ್ಕೆ ಇಲ್ಲಿ ಜಿಲ್ಲಾ ಜಿಲ್ಲಾ ಏನ್ ಮಟ್ಟದ ಅಧಿಕಾರಿ ಏನಿದ್ದಾರೆ ಅವರು ಅದಕ್ಕೆ ಯಾಕೋ ಸ್ಟೆಪ್ ತಗೊಂತಾ ಇಲ್ಲ.
ಹ್ಮ್
ಲೀಗಲ್ ಕ್ವಾರಿಗಳಿಗೆ ಅನುಮತಿ ಕೊಟ್ರೆ ಅದು ಸರ್ಕಾರಕ್ಕೆ ರಾಜಸ್ವ ಬರುತ್ತೆ, ಸರ್ಕಾರಕ್ಕೆ ಆದಾಯ ಆಗುತ್ತೆ. ಆದ್ರೆ ಇಲ್ಲಿಗಲ್ ಕ್ವಾರಿಗಳಲ್ಲಿ ಇವತ್ತು ಇವರು ಮೇಲ ಹಂತದ ಅಧಿಕಾರಿಗಳು ಬುಕ್ ಹಾಕೊಂಡು ಅವರಿಗೆ ತಿಂಗಳ ಕಮಿಟ್ಮೆಂಟ್ ತಗೊಂಡು ಅವರಿಗೆ ವ್ಯವಹಾರ ಮಾಡಕ್ ಬಿಡ್ತಾರೆ. ತಿಂಗಳ ಕಮಿಟ್ಮೆಂಟ್ ಫುಲ್ಫಿಲ್ ಆಗಿಂದ ಕೆಳ ಹಂತದ ಅಧಿಕಾರಿಗಳಿಗೆ ರೈಡ್ ಮಾಡಕ್ ಬಿಡ್ತಾರೆ. ಈಗ ಮೊನ್ನೆ ಆಗಿರೋದು ಅಂತದೇ, ಪ್ರಿಯಾ ಮೇಡಮ್ ಕೆಳ ಹಂತದ ಅಧಿಕಾರಿ, ಅವರು ಮೇಲ್ಮಟ್ಟದ ಅಧಿಕಾರಿ ಅದಕ್ಕೆ ಸಾಥ್ ಕೊಟ್ಟಂತ ಸಂದರ್ಭದಲ್ಲಿ ಕೆಳ ಹಂತದ ಅಧಿಕಾರಿಯಲ್ಲಿ ಹೋಗಿ ರೈಡ್ ಮಾಡಿದಾಗ ಈ ರೀತಿ ಬರ್ತೀನಿ, ನಾವು ತಿಂಗಳ ಮಾಮೂಲು ಕೊಡ್ತೀವಲ್ಲ ಕೊಡ್ತೀವಿ, ಮತ್ತೇನ್ರಿ ಈ ಕ್ವಾರಿ ಪಾಯಿಂಟ್ ಹತ್ರ ಬಂದ್ರಿ ಅಂತ ಕೇಳ್ತಾರೆ.
ಹ್ಮ್
ಈ ಕೇಳುವ ಸಂದರ್ಭದಲ್ಲಿ ಸಂಘರ್ಷ ವಾತಾವರಣ ಸೃಷ್ಟಿ ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಒಂದು ಸಿಸ್ಟಮ್ ಅಲ್ಲಿ ಆ ಒಂದು ಒಂದ್ ರೀತಿಯಲ್ಲಿ ಕರೆಕ್ಟ್ ಆಗ್ಬೇಕು. ಆದ್ರೆ ಇಲ್ಲಿ ಎಲ್ಲೂ ಕೂಡ ಆ ರೀತಿಯಾದಂತಹ ವ್ಯವಸ್ಥೆ ಆಗ್ತಾ ಇಲ್ಲ. ಮೇಲ್ಮಟ್ಟದ ಅಧಿಕಾರಿಗಳು ಮತ್ತೆ ರಾಜಕೀಯ ವ್ಯವಸ್ಥೆ ಅಡಿಯಲ್ಲಿ ಕೆಳ ಹಂತದ ಅಧಿಕಾರಿಗಳು ನಲುಗಿ ಹೋಗ್ತಾ ಇದ್ದಾರೆ. ಇದರಲ್ಲಿ ಪ್ರಿಯಾ ಮೇಡಮ್ ಅವರು ಕೂಡ ಏನ್ ಮೊನ್ನೆ ಅವರು ಮಧ್ಯರಾತ್ರಿ ಹೋದ್ರು, ಅದು ವಿತೌಟ್ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ಹೋಗಿ, ಅದು ನಿರ್ಜನ ಪ್ರದೇಶದಲ್ಲಿ, ಅದು ನದಿ ತೀರ ಹೇಗಿರುತ್ತೆ ಅಂತ ನಿಮಗೂ ಗೊತ್ತು, ಅಂತ ಪ್ರದೇಶದಲ್ಲಿ ಹೋಗಿ ರೈಡ್ ಮಾಡ್ತಾರೆ ಅಂತಂದಾಗ ಅದು ಯಾವ ರೀತಿ ಸನ್ನಿವೇಶ ಇರುತ್ತೆ.
ಹ್ಮ್ ಹ್ಮ್
ಆ ಮಹಿಳಾ ಅಧಿಕಾರಿಗೆ ಆ ಟೈಮಲ್ಲಿ ಆಗಿರೋಂತ ಆಘಾತ, ಶಾಸಕ ಪುತ್ರನ ಮಾತುಗಳು, ಇವೆಲ್ಲವೂ ಕೂಡ ನಾವು ಅವಲೋಕನ ಮಾಡುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ರೀತಿಯಲ್ಲಿ ಸರ್ಕಾರದ ವ್ಯವಸ್ಥೆಯ ಲೋಪ ಇಲ್ಲಿ ಎದ್ದು ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಪ್ರಿಯಾ ಮೇಡಮ್ ಅವರಿಗೆ ಎಲ್ಲಾ ರೀತಿಯಾದಂತಹ ಒಂದು ಸಹಕಾರ ಮತ್ತೆ ಸಹಾಯ ಸರ್ಕಾರದ ವ್ಯವಸ್ಥೆ ಮತ್ತೆ ಜಿಲ್ಲಾಡಳಿತ ವ್ಯವಸ್ಥೆ ಮತ್ತೆ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಮತ್ತೆ ಸಂಬಂಧಪಟ್ಟಂತ ಇಲಾಖೆಯಿಂದ ಆಗ್ಬೇಕಾಗಿರುವಂತದ್ದು ಇಲ್ಲಿ ಸ್ಪಷ್ಟವಾಗಿದೆ ಅಂತಾನೆ ಹೇಳ್ಬೋದು ದಿವ್ಯಾ.
ಒಂದು ಒಂದು ಕ್ಲಾರಿಟಿ ತಗೊಳ್ಳೋಕೆ ಜೇಸುದಾಸ್ ಈ ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೀನಿ. ಈಗ ಮಹಿಳಾ ಅಧಿಕಾರಿಯೊಬ್ಬರು ಆ ನಿರ್ಜನ ಪ್ರದೇಶಕ್ಕೆ ಹೋಗಿದ್ದಾರೆ ಅಂದರೆ ಒಬ್ಬರೇ ಹೋದ್ರ, ಅಟ್ಲೀಸ್ಟ್ ಒಂದಿಬ್ಬರು ಬೇರೆ ಅಧಿಕಾರಿಗಳನ್ನ ಕರ್ಕೊಂಡು ಹೋದ್ರ, ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡ್ಬೋದಾ?
ಇಲ್ಲಿ ಮೈನ್ಸ್ ಅಂಡ್ ಜಿಯಾಲಜಿಯಲ್ಲಿ ಏನಾಗುತ್ತೆ ಅಂದ್ರೆ ದಿವ್ಯಾ, ಇಲ್ಲಿ ಏನೋ ಒಂದು ಖಚಿತ ಮಾಹಿತಿ ಬಂದಾಗ ತಕ್ಷಣಕ್ಕೆ ಪೊಲೀಸ್ ಇಲಾಖೆಗೋ ಮತ್ತೊಂದು ಇಲಾಖೆ ಮಾಹಿತಿ ಕೊಟ್ಟಾಗ ಅವರು ಆ ಮಾಹಿತಿನ ಸೋರಿಕೆ ಮಾಡೋದು ಅನ್ನೋ ಕಾರಣಕ್ಕೋಸ್ಕರ ಅಧಿಕಾರಿ ಆದಂತವ್ರು ಏನ್ ಮಾಡ್ತಾರೆ, ಏಕಾಏಕಿ ತಾವೇ ಖುದ್ದಾಗಿ ರೈಡ್ ಮಾಡೋಂತ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾರೆ.
ಹ್ಮ್
ಇಲ್ಲಿ ಪ್ರಿಯಾ ಮೇಡಮ್ ಅವರು ಮಾಡಿರೋಂಥದ್ದು ಅಂತದೇ.
ಓಕೆ ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಅವರು ತಮಗೆ ಮಾಹಿತಿ ಏನ್ ಬಂತು ಆ ಮಾಹಿತಿ ಆಧಾರದ ಮೇಲೆ ತಮ್ಮ ಸ್ಟಾಫ್ ಅನ್ನು ಕರ್ಕೊಂಡು ಹೋಗ್ಯಾರ, ಪೊಲೀಸ್ ಇಲಾಖೆ ಮಾಹಿತಿ ಕೊಟ್ಟಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಈ ಬೆಳವಣಿಗೆ ನೋಡಿದಾಗ ನೆಕ್ಸ್ಟ್ ಏನೇ ಒಂದು ರೈಡ್ ಆಗ್ಬೇಕು ಅಂದ್ರೆ ಪೊಲೀಸರು ಸಹಕಾರ ತಗೋಬೇಕು ಅಂತ ಆಗತ್ತೆ. ಪೊಲೀಸರು ಸಹಕಾರ ತಗೊಂಡಾಗ ಅವರು ತಿಂಗಳಲ್ಲಿ ಮಾಮೂಲಿಯಾಗ ಆ ಪಾಯಿಂಟ್ ಅಲ್ಲಿ ಕಮಿಟ್ಮೆಂಟ್ ತಗೊಂಡಿರ್ತಾರೆ, ಅವರು ಮಾಹಿತಿ ಸೋರಿಕೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಪ್ರಿಯಾ ಮೇಡಮ್ ಅವರು ಅದನ್ನ ಹೇಳಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ಅವರು ನಿನ್ನೆ ಏನೋ ಅವ್ರು ರೈಡ್ ಮಾಡಿದ್ರು, ರೈಡ್ ಮಾಡಿದ ಸಂದರ್ಭದಲ್ಲಿ ಅವ್ರು ಪೊಲೀಸ್ ವ್ಯವಸ್ಥೆನ ತಗೊಂಡಿರಲಿಲ್ಲ. ಏಕಾಏಕಿ ಆ ಹೆಣ್ಮಗಳು ಒಬ್ಬರೇ ಹೋಗಿ ಆ ನಿರ್ಜನ ಪ್ರದೇಶದಲ್ಲಿ ತಮ್ಮ ಒಂದಿಬ್ರು ಮೂರು ಜನ ಸ್ಟಾಫ್, ಇನ್ನೊಬ್ರು ಸ್ಟಾಫ್ ಕೂಡ ಅವರು ಕೂಡ ಲೇಡಿನೇ ಆಗಿದ್ರು.
ಓಕೆ.
ಕೇವಲ ಇಬ್ಬರು ಮಹಿಳಾ ಅಧಿಕಾರಿಗಳು ಹೋಗಿ ಅಲ್ಲಿ ರೈಡ್ ಮಾಡಿ ಪಾಯಿಂಟ್ ಮಾಡಿ ನಿಂತ ಟೈಮಲ್ಲಿ ಅಲ್ಲಿ ಇದ್ದಂತ ದಂಧೆಕೋರರು ಎಂ ಎಲ್ ಎ ಪುತ್ರನಿಗೆ ಫೋನ್ ಕೊಟ್ಟು ಅವಾಚ್ಯ ಶಬ್ದಗಳಿಂದ ಅವ್ರನ್ನ ನಿಂದನೆ ಮಾಡುವಂತ ರೀತಿಯಲ್ಲಿ ಮಾಡ್ತಾರೆ ಅನ್ನೋದಂದ್ರೆ ಶಿವಮೊಗ್ಗದ ಭದ್ರಾವತಿ ಯಾವ ವ್ಯವಸ್ಥೆಯಲ್ಲಿದೆ, ಭದ್ರಾವತಿಯಲ್ಲಿ ನಿಜಕ್ಕೂ ಕೂಡ ಕಾನೂನು ಸುವ್ಯವಸ್ಥೆ ಇದೆಯಾ ಇಲ್ವೋ ಅನ್ನೋಂಥದ್ದನ್ನ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟಪಡಿಸಬೇಕಾಗತ್ತೆ. ಯಾಕೆಂತಂದ್ರೆ ಸಿಎಂ ಸಿದ್ದರಾಮಯ್ಯರ ಆಪ್ತ ಶಾಸಕರ ವಲಯದಲ್ಲಿ ಗುರುತಿಸ್ಕೊಂಡ್ರು bk sangamesh, ನಾಲ್ಕು ಬಾರಿ ಎಂ ಎಲ್ ಎ ಆಗಿರೋಂಥವ್ರು, ಅವ್ರು ಹೇಳ್ಬೇಕಾಗತ್ತೆ ಅದನ್ನ.
ರೈಟ್ ಜಯಸುದಾಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ. ರೈಟ್, ರಾಜ್ಯದಲ್ಲಿರುವಂತಹ ಮಹಿಳಾ ಆಯೋಗ ತತ್ಕ್ಷಣವೇ ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ನೋಡಿ, ನಮ್ಮ ಪ್ರತಿನಿಧಿ ಶಿವಮೊಗ್ಗ ಪ್ರತಿನಿಧಿ ಜಯಸುದಾಸ್ ಸಮಗ್ರ ಮಾಹಿತಿಯನ್ನು ನೀಡ್ತಾ ಇದ್ರು. ಕೇಳಿದ್ದಿಷ್ಟೇ ನೋಡಿ, ಒಬ್ಬ ಮಹಿಳಾ ಅಧಿಕಾರಿ ನಿರ್ಜನ ಪ್ರದೇಶಕ್ಕೆ ಏಕಾಏಕಿ ಒಬ್ಬರೇ ಹೋಗುವಂತಹ ಪ್ರಯತ್ನಕ್ಕೆ ಯಾಕೆ ಕೈ ಹಾಕಿದ್ರು ಅಂದರೆ, ಮಾಹಿತಿಯ ಸೋರಿಕೆಯಾಗಬಾರದು, ತನಗೆ ಸಿಕ್ಕಂತಹ ಮಾಹಿತಿ ಪೊಲೀಸ್ ಇಲಾಖೆಗೆ ಹೋಗಿ ಅಲ್ಲಿಂದ ಅಥವಾ ಮ ಯಾವುದೋ ಒಂದು ರೂಪದಲ್ಲಿ ಸೋರಿಕೆಯಾದರೆ ಅನ್ನುವಂಥ ಹಿತದೃಷ್ಟಿಯಿಂದ ಅವರು ತಮ್ಮ ಜೊತೆಗಿದ್ದಂಥ ಮತ್ತೊಬ್ಬ ಮಹಿಳಾ ಅಧಿಕಾರಿಯನ್ನೇ ಕರ್ಕೊಂಡು ಆ ನಿರ್ಜನ ಪ್ರದೇಶಕ್ಕೆ ಹೋಗಿ ಒಂದು ದಿಟ್ಟತನವನ್ನು ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಬಸವೇಶ್ವರು ಅವಾಚ್ಯವಾಗಿ ನಿಂದಿಸಿರುವುದು ಖಂಡನೀಯ. ಇದರ ಬಗ್ಗೆ ಸೂಕ್ತ ರೀತಿಯ ಕ್ರಮವನ್ನು ಕಾನೂನಾತ್ಮಕವಾಗಿ ತೆಗೆದುಕೊಳ್ಳಲೇಬೇಕಾಗಿದೆ.
ಮಾಡ್ತಾ ನೀವು ಅಲ್ಲಿ
ಆ
ನೀವು ಅಲ್ಲಿ ಡಕಾತಿ ಮಾಡ್ತೀರಿ ನೀವು ಅಲ್ಲಿ
ಏನ್ ಮಾಡ್ತಾ ಇದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ಹೌದಾ? ನಿಮ್ಗೆ ತಾಕತ್ತಿದ್ರೆ ಅಲ್ಲ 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 ಅಲ್ಲೇ ಹೇಳ್ತೀನಿ ಹೇಳ್ತಾ ಬರೀ ಹೇಳ್ತೀನಿ ಹೇಳ್ರಿ.
ಹಾ ಹಾ ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಅಷ್ಟೇ ಅಲ್ಲ ಅಲ್ಲೇ ನೀವು ಅಲ್ಲಿ ಇರ್ತೀರ
ಬಸವಣ್ಣ ಮಾತಾಡ್ತಿರೋದು ಮೇಡಮ್, ಬಸವಣ್ಣ.
ಹಾ ಹಾ
ನೀವು ಇರ್ತೀರ ನೀವು
ಹೇಳಿ ಹೇಳಿ.
ಏನ್ ಮಾಡ್ತೀರಿ ಮೇಡಮ್? ಮೇಡಮ್ ಏನ್ ಕಳ್ತನ ಮಾಡ್ತಿದೀವ
ಹೇಳ್ತೀನಿ ಹಲೋ
ಹೇಳಿ.
ಅಣ್ಣ?
ನೀ ಆಯ್ತು, ಅಲ್ಲೇ ಆಗಿರ್ತೀನಿ, ನಮ್ಮ ಹುಡುಗ ಬರ್ತಾರೆ, ಕಳಿಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಸರ್.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ಮ ಪೊಲೀಸ್ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ನೋಡಿ, ಯೋಚ್ನೆ ಹೇಳ್ತೀನಿ, ಯೋಚ್ನೆ ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ
ಅವ್ರಿಗೆ ಮೆಟ್ಲು ಹೊಡ್ತೀನಿ, ಹೇಳ್ತೀನಿ. ಅವ್ರ ಬರ್ಸಕ್ಕೆ
ಮೇಡಮ್.
ಇವರೇ ನೆಟ್ಟಿಗೆ ಮಾತಾಡಿ.
ಏ ನಿಮ್ಮ ಅವನಿ ನಡಿ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಿಗೆ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ಲ, ಕಳ್ಸಿದ್ದೀನಿ ನಿಮ್ಮ ಅವನ್ ನೀವು ರೋಗ.
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.